Play. Sound.
వెన్నెలయ్య పొద్దు పోయినారా, నల్లనయ్య అల్లరయ్యరారా, ఓ వెన్నెలయ్య పొద్దు పో.
ನನ್ನ ಹೆಸರು ನರೇಂದ್ರ ಅಂತ. ನಾನು ಲಕ್ಷ್ಮೀಸಾಗರ ಗ್ರಾಮ, Anekal ತಾಲೂಕು, ಬೆಂಗಳೂರು ನಗರ ಜಿಲ್ಲೆ, ಕರ್ನಾಟಕ ಈ ಭಾಗದಲ್ಲಿ ವಾಸಿಸ್ತಾ ಇದ್ದೇನೆ. ನನಗೆ ವಿಶ್ವನಾಥ್ ಸರು ಪರಿಚಯ ಆಗಿ ಆಮೇಲೆ ಈ ಒಂದು ಆವುಲಮರಕಲಘಟ್ಟ ಗ್ರಾಮದಲ್ಲಿ ಶ್ರೀ ಚೆನ್ನಕೇಶ್ವರ ಸ್ವಾಮಿ ದೇವಾಲಯದ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ನಾವು ಬಂದಿದ್ವಿ. ಆವತ್ತು ಕಾರ್ಯಕ್ರಮಕ್ಕೆ ಅವರೇ ನಮಗೆ ಪ್ರೋತ್ಸಾಹ ನೀಡಿ ಇಲ್ಲಿ ಕರೆಸಿದ್ರು. ಕಾರ್ಯಕ್ರಮ ಇಲ್ಲೆಲ್ಲ ಮುಗಿಸಿದ ಮೇಲೆ ಮತ್ತೆ ಸರ್ರೇ ನಮಗೆ ಒಂದು ದೂರವಾಣಿ ಕರೆ ಮೂಲಕ ಕರೆ ಮಾಡಿ, ನಮ್ಮೂರಲ್ಲಿರೋ ಹೆಣ್ಮಕ್ಳಿಗೆಲ್ಲ ನೀವು ಕೋಲಾಟ ಕಲಿಸ್ಕೊಡಿ ಅಂತ ಹೇಳಿದಾಗ ನಾವು ತುಂಬ ಕಾರ್ಯಕ್ರಮಗಳಲ್ಲಿ ಬ್ಯುಸಿ ಇದ್ವಿ. ಆದರೂ ಏನೋ ಭಗವಂತನ ಒಂದು ಪ್ರೇರಣೆ ಇರಬಹುದು, ಇಲ್ಲ ಅವರ ಒಂದು ಏನು ಅವರು ಕೇಳಿದಾಗ ಇಷ್ಟೊಂದು ಉನ್ನತ ಹುದ್ದೆಯಲ್ಲಿ ಇದ್ದು ಈ ಒಂದು ಕಲೆನ ಇಷ್ಟೊಂದು ಪ್ರೋತ್ಸಾಹ ನೀಡ್ತಾರಲ್ಲ, ಇಂಥವ್ರಿಗೆ ನಾವು ಕಲಿಸ್ಲೇಬೇಕು ಹೋಗಿ ಅಂತ ಬಂದ್ವಿ. ಬಂದು ಒಂದು 4 ಹಾಡು ಕಲಿಸಿದ್ವಿ. ಕಲಿಸಿ 48ನೇ ದಿನ ಇಲ್ಲಿ ಏನು ಒಂದು ಜೀರ್ಣೋದ್ಧಾರದ ಕಾರ್ಯಕ್ರಮದ ಒಂದು ದೇವಾಲಯದ ಪೂಜಾ ಕಾರ್ಯಕ್ರಮ 48ನೇ ದಿನ ಅವ್ರ ಊರಿನವರೇ ಇಲ್ಲಿ ಪ್ರೋಗ್ರಾಮ್ ಹಾಡಿದ್ರು, 4 ಹಾಡುಗಳು. ಆಮೇಲೆ ಏನು ಮಾಡಿದ್ರು ಅಂದರೆ ಸರ್ ನೋಡಿ ಒಂದು, ಯಾಕೆಂದರೆ ಒಂದು ತಂಡದಲ್ಲಿ ಒಂದು ಬ್ಯಾಚ್ ಅಂದರೆ ಮಿನಿಮಮ್ 12 ಹಾಡನ್ನು ಕಲಿಸ್ತೀವಿ ಅಂತ ಹೇಳಿದ್ದೆ ಅವ್ರಿಗೆ. ಆವಾಗ ವಿಶ್ವನಾಥ್ ಸರ್ ಏನು ಹೇಳಿದ್ರು ಅಂದರೆ, ಸರ್ ಅದು ಆ ಒಂದು ಏನಿದೆ ನಿಮ್ಮ ತಂಡದ ರೂಲ್ಸು ಅದನ್ನು ಪೂರ್ಣ ಮಾಡಬೇಡಿ, ಅರ್ಧಂ ಅರ್ಧ ಮಾಡಬೇಡಿ, ಆ ಮಕ್ಕಳಿಗೆ ಬಂದು ಅದನ್ನ ಪೂರ್ತಿಯಾಗಿ ಕಲಿಸ್ಕೊಟ್ಬಿಡಿ ಅಂತ ಹೇಳಿದಾಗ ನಾನು ಯಾಕೆ ಅಂದರೆ ನಮಗೂ ಹೊಟ್ಟೆಪಾಡು ಇದೆ, ನಾವು ಎಲ್ಲಾದರೂ ಬಂದು ಕೋಲಾಟ ಕಲಿಸ್ಬೇಕಂದ್ರೆ ನಮಗೆ ಒಂದು ಸ್ವಲ್ಪ ಪ್ರೋತ್ಸಾಹ ಧನ ಕೊಡಬೇಕಾಗುತ್ತೆ, ಅದು ಫೀಸ್ ಅಂತ ಹೇಳ್ತೀವಿ ಅದಕ್ಕೆ, ಅದನ್ನು ಕೊಡಬೇಕಾಗುತ್ತೆ. ಆ ಗ್ರೂಪ್ ಒಂದು ಮಾಡಿ ಅದರಲ್ಲಿ ಮೆಸೇಜ್ ಹಾಕ್ತೀವಿ. ಆ ಗ್ರಾಮಸ್ಥರು ಮತ್ತು ಇವರ ಪೋಷಕರು ಎಲ್ಲರೂ ಸಹ ಸಹಕಾರ ನೀಡ್ತೀವಿ ಅಂದರು. ಅದೇ ರೀತಿ ಗೆಜ್ಜೆ ಪೂಜೆ ಕಾರ್ಯಕ್ರಮಕ್ಕೆ ಏನು ಒಂದು ಬಟ್ಟೆ ಇರಬಹುದು, ಮ್ಯಾಟ್ ಹಾಕೋದು, ಸೀರಿಯಲ್ ಸೆಟ್ ಇರ್ಬೋದು, ಅನ್ನದಾನ ಕಾರ್ಯಕ್ರಮ ತುಂಬಾನೇ ಒಂದು ಖರ್ಚಾಗುತ್ತೆ. ಯಾಕೆ ಅಂದರೆ ಇದು ಏನು ಗೆಜ್ಜೆ ಪೂಜೆ ಸಿಂಪಲ್ ಆಗಿ ಮಾಡಬಹುದು, ಆದರೆ ಎಲ್ಲ ಊರುಗಳಲ್ಲೂ ಗ್ರ್ಯಾಂಡ್ ಆಗಿ ಮಾಡ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ಇದೊಂದು ಹಬ್ಬ, ಊರ ಹಬ್ಬ ಯಾವ ರೀತಿ ಮಾಡ್ತೀವೋ ಆ ರೀತಿ ಒಂದು ಹಬ್ಬ ಇದು. ಊರ ಹಬ್ಬದಲ್ಲಿ ನಾನ್ ವೆಜ್ ಇರುತ್ತೆ, ಇದರಲ್ಲಿ ಸಿಹಿ ಊಟ ಇರುತ್ತೆ ಅಷ್ಟೇನೆ. ಆದರೆ ಆ ಹಬ್ಬದ ಥರನೇ ಮಾಡ್ತೀವಿ. ತುಂಬ ಏನು ಒಂದು ಎಲ್ಲ ಅರೇಂಜ್ಮೆಂಟ್ಸು ಮಾಡಿಕೊಟ್ಟಿದ್ದಾರೆ ಸರು. ಅವರು ಹೇಳಿದ್ರು, ಅದು ಏನಿದೆಯೋ ನಾನು ನೋಡ್ಕೊಳ್ತೀನಪ್ಪ, ನೀವು ಬಂದು ಕಲಿಸ್ಕೊಡಿ ಅಂದರು. ಅದೇ ರೀತಿ ಬಂದ್ವಿ. ಬಂದಾಗ ನಮಗೆ ತುಂಬಾನೇ ಪರೀಕ್ಷೆಗಳು ಇಲ್ಲಿ ಎದುರಾಯಿತು. ಏನು ಪರೀಕ್ಷೆ ಅಂದರೆ ಮಳೆ. ಇವ್ರು ಕಲಿಸ್ದಾಗೆಲ್ಲ ಮಳೆ, ಇಲ್ಲಿ ಯಾವಾಗಲೂ ಮಳೆನೇ. ನನಗೆ 3 ವರ್ಷ ಆಗಿತ್ತು ಜ್ವರ ಬಂದು. ಕೋಲಾಟ ಆಡಿದ್ರೆ ಜ್ವರ ತಲೆನೋವು ಬರಲ್ಲ, ತುಂಬಾ ಒಳ್ಳೇದು. ಕೋಲಾಟ ಆಡೋದ್ರಿಂದ ತುಂಬಾನೇ ಆರೋಗ್ಯಕ್ಕೆ ಒಳ್ಳೇದು, ಬರಲ್ಲ. ಆದ್ರೆ ಇಲ್ಲಿ ಬಂದು ಮಳೆನಲ್ಲಿ ನೆಂದ್ಬಿಟ್ಟು ಹೇಳ್ಕೊಟ್ಬಿಟ್ವಿ, ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ಆದರೂ ಭಗವಂತನ ದಿನ ಹೋಗಿ ದೇವಸ್ಥಾನದಲ್ಲಿ ಒಂದು ಪವರ್ಫುಲ್ ದೇವರು ಇಲ್ಲಿ ಚನ್ನಕೇಶವ ಸ್ವಾಮಿ ದೇವಸ್ಥಾನ, ಅಲ್ಲಿ ಹೋಗಿ ದಿನ ಪ್ರತಿ ಒಂದು ಆ ಭಗವಂತನ ಹತ್ರ ಪ್ರೇರಣೆ ಮಾಡ್ಕೊಂಡು ಪ್ರೇಯರ್ ಮಾಡ್ಕೊತಾ ಇದ್ವಿ, ಪ್ರಾರ್ಥನೆ. ಆ ಸ್ವಾಮಿ ಯಾಕೆ ಈ ತರ ಆಗ್ತಾ ಇದೆ ನಮ್ಗೆ, ಇದು ಪರೀಕ್ಷೆ ಅಂತ ತಿಳ್ಕೊಂತೀವಿ, ಬಿಡಲ್ಲ, ಇದೊಂದು ಸಾಧನೆ ಅಂತ. ಅವರು ವಿಶ್ವನಾಥ್ ಸರು ಬೆಂಗಳೂರಲ್ಲೇ ಇದ್ಕೊಂಡು ಅವ್ರ ಮನ್ಸೆಲ್ಲ ಇಲ್ಲೇ ಇರ್ತಾ ಇತ್ತು. ಪ್ರತಿದಿನ ದಿನಕ್ಕೆ 2 ಸರ್ತಿ ಪೊಲೀಸ್ ಉದ್ಯೋಗ ಅಂದ್ರೆ ಬಿಡುವೇ ಇರಲ್ಲ ಅವ್ರಿಗೆ. ಆದ್ರೂ ಸಹ ತುಂಬಾ ಕೇರ್ ತಗೊಂಡ್ರು. ಫೋನ್ ಮಾಡಿ ನಮ್ಗೆ ಏನು ಆರೋಗ್ಯ ಹೇಗಿದೆ ಅಂತ ವಿಚಾರಿಸ್ಕೊಂಡ್ರು. ಆದ್ರೂ ಸಹ ಇರ್ಲಿ ಅಂತ ಮಕ್ಕಳು ಅಷ್ಟೇನೆ ತುಂಬಾ ಸಹಕಾರ ನೀಡಿದ್ರು. ಎಲ್ಲೂ ಬೇರೆ ಕಡೆ ನಾವು ದಿನಕ್ಕೆ 2 ಅವರ್ ಕ್ಲಾಸ್ ಕೊಡೋದು, ಈ ಊರಲ್ಲಿ ಒಂದು ದಿನಕ್ಕೆ 4.5 ಅವರ್ ತಗೊಂಡಿದ್ದಾರೆ ಕ್ಲಾಸಸ್. ಹೆಂಗೆ ಅಂದ್ರೆ ಬೆಳಗ್ಗೆ 5 ಗಂಟೆಗೂ ಸಹ ಎದ್ದು ಬಂದ್ರು.
ರಾತ್ರಿ ಮಳೆ ಪ್ರಾಬ್ಲಮ್ಗೆ ಬೆಳಗ್ಗೆನೂ ಬಂದರು, ಸಾಯಂಕಾಲನೂ ಬಂದರು. ಎಷ್ಟೋ ಸಲ ಮಳೆನಲ್ಲಿ ನೆನ್ಕೊಂಡು ಹಾಡಿದ್ವಿ. ಆಮೇಲೆ ಸುಮಾರು ಜನ ಗ್ರಾಮಸ್ಥರೆಲ್ಲ ಸಹಕಾರ ನೀಡಿದ್ರು. ಅಲ್ಲಿ ಒಂದು ಏನು ಒಂದು ಶೆಡ್ಡು ಇದು ಮಾಡಿದ್ವಿ. ಅಲ್ಲಿ ಇದು ಚಪ್ರ ಹಾಕಿದ್ರು, ಅದ್ರ ಮೇಲೆ ಟಾರ್ಪಲ್ ಹಾಕಿದ್ರು, ಅಲ್ಲಿ ಹಾಡಿದ್ವಿ. ಮಳೆ ಬಂತು, ಟಾರ್ಪ್ ಅದು ಬಿದ್ದೋಯ್ತು, ಆದ್ರೂ ಬಿಡ್ಲಿಲ್ಲ. ಒಂದು ಛಲ. ಅಲ್ಲೆಲ್ಲೋ ಒಂದು ಶೆಡ್ಡಲ್ಲಿ ಒಂದ್ 2 ದಿನ ಆಡಿದ್ವಿ. ಆಮೇಲೆ ಇಲ್ಲಿಗೆ ಬಂದ್ವಿ. ಈ ರೀತಿ ಏನೇನೋ ಒಂದ್ ಸ್ವಲ್ಪ ಹೆಚ್ಚು ಏರುಪೇರು ಆಯ್ತು, ಆದ್ರೂ ಸಹ ಬಿಡ್ಲಿಲ್ಲ. ಆ ಒಂದು ಛಲ ಬಿಡದೆ ಮಾಡ್ತಾ ಆ ಒಂದು ಕೋಲಾಟವನ್ನ ಎಲ್ಲ ತರಬೇತಿ, ಎಲ್ಲ ಮಕ್ಕಳಿಗೂ ಸಹ ತರಬೇತಿ ಕೊಟ್ವಿ. ಸುಮಾರು ಮಕ್ಕಳಿಗೂ ಸಹ ಸ್ವಲ್ಪ ಏರುಪೇರಾಯಿತು. ಆ ಒಂದು ವಾತಾವರಣ ಚೇಂಜ್ ಆದಾಗ ಏನು ತೊಂದರೆ ಆಗಿಲ್ಲ, ಎಲ್ಲರೂ ಆರೋಗ್ಯವಾಗಿದ್ದೀವಿ ಈಗ. ತುಂಬಾ ಚೆನ್ನಾಗಿ ಎಲ್ಲರೂ ಸಹ ತುಂಬಾ ಸಹಕಾರ ನೀಡಿದ್ದೀರಾ. ಏಕೆಂದ್ರೆ ನಾವು ನಮ್ಮ ಊರಿಗೂ ಇಲ್ಲಿಗೆ 110 ಕಿಲೋಮೀಟರ್ ಆಗುತ್ತೆ. ಈ ಹಿಂದೆ ಸುಮಾರು ಬಾರಿ ಅಲ್ಲಿ ಚಿಕ್ಕ ತಿರುಪತಿ ನಮ್ಗೆ ತುಂಬಾ ಹತ್ರ, 25-30 ಕಿಲೋಮೀಟ್ರು. ಅಲ್ಲೇ ಕರೆದ್ರು, ಬನ್ನಿ ಸರ್ ಹೇಳ್ಕೊಡಿ ಅಂತ. ದೂರ ಆಗಲ್ಲ ಅಂದ್ಬಿಟ್ವಿ ನಾವು ಆ ಟೈಮಲ್ಲಿ. ಇವಾಗ ನೋಡಿದ್ರೆ 110 ಕಿಲೋಮೀಟರ್ ದೂರ ಬಂದು ಹೇಳ್ಕೊಟ್ಟಿದ್ದೀನಿ. ಅದೇನೋ ಭಗವಂತನ ಇಚ್ಛೆನೋ ಪ್ರೇರಣೆನೋ ಗೊತ್ತಾಗ್ತಾ ಇಲ್ಲ. ಇರ್ಲಿ, ಆ ಎಲ್ಲ ಆ ಯಪ್ಪನಿಗೆ ನಾವು ಅರ್ಪಣೆ ಮಾಡ್ತೀವಿ. ಮತ್ತೆ ಇಲ್ಲಿ ತುಂಬಾ ಸಹಕಾರ ನೀಡಿದ್ರು, ಇರೋದಕ್ಕೆ ಮನೆ ಕೊಟ್ಟರು, ಸಮಯಕ್ಕೆ ಸರಿಯಾಗಿ ಊಟ ಕೊಟ್ಟರು, ಅವ್ರ ಮನೆ ಮಗನ ತರ ನೋಡ್ಕೊಂಡ್ರು. ತುಂಬಾನೇ ನಾನು ಎಲ್ಲರಿಗೂ ಸಹ ಅವರು ಸರ್ ನಮ್ಮ ಹೆಸರುಗಳೆಲ್ಲ ಹೇಳ್ಬೇಡ ಅಂದ್ಬಿಟ್ಟಿದ್ದಾರೆ. ಅದರಿಂದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತುಂಬಾನೇ ಸಹಕಾರ ನೀಡಿದ್ರು. ಅವ್ರಿಗೆಲ್ಲರಿಗೂ ಸಹ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೇನೆ ಸುಮಾರು ಈ ಭಾಗದಲ್ಲಿ ನಮಗೆ ಕಾರ್ಯಕ್ರಮಗಳು ತುಂಬಾ ಬರುತ್ತೆ, ದೂರ ಆಗಲ್ಲ ಅಂತ ಹೇಳ್ಬಿಡ್ತಾ ಇದ್ವಿ. ಈಗ ನಮಗೇನು ಯೋಚನೆ ಇಲ್ಲ. ನಮ್ಮ ಆವುಲಮರಕಲಘಟ್ಟ ಗ್ರಾಮದ ಎಲ್ಲ ಮಕ್ಕಳೆಲ್ಲ ಸಹ ಇದ್ದಾರೆ, ರೆಡಿ ಇದ್ದಾರೆ. ನಿಮಗೂ ಅಷ್ಟೇ, ನಾನು ಶಾಲೆಗೆ ಹೋಗೋ ಸಮಯದಲ್ಲಿ ತೊಂದರೆ ಕೊಡಲ್ಲ. ಭಾನುವಾರ ಕಾರ್ಯಕ್ರಮಗಳು ಸಿಕ್ಕಿದ್ರೆ ಖಂಡಿತ ಒಪ್ಕೊಳ್ತೀವಿ, ಇಲ್ಲ ರಾತ್ರಿ ಸಮಯದಲ್ಲಿ ಕಾರ್ಯಕ್ರಮ ಸಿಕ್ಕಿದ್ರೆ ಖಂಡಿತ ಒಪ್ಕೊಳ್ತೀವಿ. ಬೆಳಗಿನ ಸಮಯದಲ್ಲಿ ನಿಮ್ಮ ಓದಿಗೆ ನಾವು ಕೋಲಾಟಕ್ಕೆ ತೊಂದರೆ ಕೊಡಲ್ಲ. ಆದ್ರಿಂದ ಎಲ್ಲರೂ ಸಹ ದಯವಿಟ್ಟು ವಾರಕ್ಕೊಂದ್ಸಲ ಆಡಿ. ನೀವು ವಾರಕ್ಕೊಂದ್ಸಲ ಆಡ್ತೀರಾ? ನೀವೇನಾದ್ರೂ ವಾರಕ್ಕೊಂದ್ಸಲ ಆಡಿಲ್ಲ ಅಂದ್ರೆ ಮಾಸ್ಟರ್ನ ಮರ್ತಂಗೆ. ಅರ್ಥ ಆಯ್ತಾ? ಯಾವುದೇ ಕಾರಣಕ್ಕೂ ಒಬ್ಬರಿಗೊಬ್ಬರು ಅನ್ಯೋನ್ಯತೆಯಿಂದ ನೀವು ಕೋಲಾಟ ಆಡ್ತಾ ಇರಿ ನೋಡಿ, ನಿಮ್ಮ ಊರಲ್ಲೆಲ್ಲ ಹಬ್ಬ ಹಬ್ಬದ ತರ ಇರುತ್ತೆ. ನಿಜವಾಗ್ಲೂ ಸರ್, ಇಲ್ಲಿ ಅಲ್ಲಿ ಒಂದು ತರಬೇತಿ ಕೊಡೋವಾಗ ಕಡಿಮೆ ಅಂದ್ರೂ ಇಲ್ಲಿ 50ರಿಂದ 60 ಜನ ಇಲ್ಲೇ ಇರೋರು, ಯಾರು ನೋಡೋರು ಹೆಂಗ್ ಆಡ್ತಾರೆ ಇವರು ಅಂತ. ಅಷ್ಟೊಂದು ಸಂತೋಷ ಆಗ್ತಾ ಇದೆ. ಮಕ್ಕಳಿಗೆ ಬಿಸ್ಕೆಟ್ ತಂದು ಕೊಡೋದು, ಸೌತೆಕಾಯಿ ತಂದು ಕೊಡೋದು, ಏನೇನೋ ಮಕ್ಕಳು ಆಡ್ಲಿ ಚೆನ್ನಾಗಿ ಅಂತ. ನಮ್ಗೆ ಏನಪ್ಪ ಒಂದು ಖುಷಿಯಾಗಿದ್ದು ವಿಚಾರ ಅಂದ್ರೆ, ನಮ್ಗೆ ದೇವಸ್ಥಾನದ ಪಕ್ಕದಲ್ಲೇ ಸಿಕ್ಕೋಯ್ತು ನಮ್ಗೆ ಟ್ರೈನಿಂಗ್ ಕೊಡೋದಕ್ಕೆ. ಅದೇ ಒಂದು ಪಾಸಿಟಿವ್ ಎನರ್ಜಿ, ತುಂಬಾ ಪಾಸಿಟಿವ್ ಎನರ್ಜಿ ಸಿಕ್ತು, ತುಂಬಾ ಖುಷಿ ಆಯಿತು. ಇದೇ ರೀತಿ ನೀವು ಏನು ಒಂದು ಈ ಒಂದು ಕಲೆನ ಉಳಿಸಿ ಬೆಳೆಸಬೇಕಾಗಿರೋದು ನಮ್ಮೆಲ್ಲರ ಒಂದು ಗ್ರಾಮಸ್ಥರ ಮತ್ತೆ ಪೋಷಕರ ಮತ್ತೆ ಈ ಮಕ್ಕಳ ಮತ್ತು ವಿಶ್ವನಾಥ್ ಸರ್ ಅಂತ ಒಬ್ಬ ಕಲಾಭಿಮಾನಿಗಳು, ಇವರಿಂದನೇ ಸಾಧ್ಯ ಆಗೋದು. ಈ ಕಲಾಭಿಮಾನಿಗಳು ಇರುವವರೆಗೂ ಕಲೆ ಉಳಿತಾನೇ ಇರುತ್ತೆ, ಅಳಿಯೋದಕ್ಕೆ ಹೋಗೋದೇ ಇಲ್ಲ, ಅಳಿಸೋಕ್ಕೂ ಆಗಲ್ಲ ಯಾರ ಕೈಯಲ್ಲೂ. ಅದರಿಂದ ನನ್ನ ಕೊನೆಯ ಮಾತು ಏನಂದರೆ, ಇದು ಭಾರತೀಯ ಜಾನಪದ ಕಲಾ ಸಂಸ್ಕೃತಿ ಇದು. ಇದನ್ನ ಉಳಿಸಿ ಬೆಳೆಸೋದಕ್ಕೆ ಎಷ್ಟು ದೂರ ಬೇಕಾದರೂ ಹೋಗೋದಕ್ಕೆ ನಾನು ಸಿದ್ಧನಿದ್ದೇನೆ ಅಂತ ಹೇಳ್ತಾ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಗ್ರಾಮಗಳಲ್ಲಿ ನಾವು ಈಗಾಗಲೇ ನಂದು ಇದು 39ನೇ ಬ್ಯಾಚ್ ಇದು. ಸುಮಾರು ಎಲ್ಲ ಗ್ರಾಮಗಳಲ್ಲೂ ಕಲಿಸಿದ್ದೀವಿ. ಅಂದರೆ ನಾವು Anekal ತಾಲೂಕು, ಬೆಂಗಳೂರು ಕಡೆ ಕಲಿಸಿದ್ದೀವಿ. ಆದರೆ ಕೋಲಾರ ಜಿಲ್ಲೆ ಇದೇ ಮೊದಲ ಬಾರಿಗೆ ಆವುಲಮರಕಲಘಟ್ಟ ಗ್ರಾಮದಲ್ಲಿ ಇದೇ ಮೊದಲ ಬಾರಿಗೆ ಕಲಿಸಿರೋದು. ಈ ಸರೌಂಡಿಂಗ್ ಎಲ್ಲೂ ಈ ಕೋಲಾಟ ಯಾರು ಆಡ್ತಾ ಇಲ್ಲ. ಈಗಾಗಲೇ ನನಗೆ ಕಳ್ಳಿಕುಪ್ಪ ಗ್ರಾಮದಲ್ಲಿ ಬಂದು ಹೇಳ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಮೊನ್ನೆ ಒಂದು ಊರು ಯಾವುದು ಕೋಟಿಗಾನಹಳ್ಳಿ, ಕೋಟಗಾನಹಳ್ಳಿ ಅಲ್ಲಿಗೂ ಕರೀತಾ ಇದ್ದಾರೆ. ಬಟ್ ನಮಗೆ ತುಂಬ ದೂರ ಆಗುತ್ತೆ. ಮುಂದಿನ ದಿನಗಳಲ್ಲಿ ಭಗವಂತನ ಆಶೀರ್ವಾದ ಇದ್ದರೆ ಅಲ್ಲಿಗೂ ಸಹ ಹೋಗೋ ಅವಕಾಶ ಸಿಕ್ಕಬೇಕು. ಅವಕಾಶ ಸಿಕ್ಕಿದೆ, ಆದರೆ ಆ ಪರಿಸ್ಥಿತಿ ಸಮಯಕ್ಕೆ ಅನುಗುಣವಾಗಿ ಭಗವಂತ ನಮಗೆ ದಾರಿ ಮಾಡಿಕೊಡ್ಬೇಕು. ಮಾಡಿಕೊಟ್ಟಾಗ ನಾವು ಖಂಡಿತ ಹೋಗಿ ಹೇಳ್ಕೊಡ್ತೀವಿ. Anekal ತಾಲೂಕಲ್ಲಿ ಮಾತ್ರ ಸುಮಾರು 37 ತಂಡಗಳನ್ನು, 37 ಊರುಗಳಲ್ಲಿ ಹೋಗಿ 37 ತಂಡಗಳನ್ನು ರಚಿಸಿ 37 ಗೆಜ್ಜೆ ಪೂಜೆಗಳನ್ನು ಮಾಡಿದ್ದೇವೆ. ನಾವು ಅಲ್ಲಿ ಜೈ ಶ್ರೀರಾಮ್ ಕೋಲಾಟ ತಂಡ ಅಂತ ಒಂದು ದೊಡ್ಡ ಒಂದು ಕೋಲಾಟ ತಂಡವನ್ನು, ಒಂದು ಸಂಘವನ್ನು ಕಟ್ಟಿದ್ದೇವೆ. ಸಂಘ ರಿಜಿಸ್ಟ್ರೇಷನ್ನು ಆಗಿದೆ. ಅಲ್ಲಿ ಅದೇ ರೀತಿ ಅದು ನಡೀತಾನೆ ಇದೆ. ಎಲ್ಲ ಕಡೆ ಹೋಗಿ ಕಾರ್ಯಕ್ರಮಗಳನ್ನು ಕೊಡ್ತಾನೆ ಇದ್ದೀವಿ. ಧನ್ಯವಾದ.